ಅದನ್ನ ಮಾಧ್ಯಮದ ಮುಖೇನ ತೋರಿಸಿದ್ರಿ, ಎಲ್ಲಾ ಪಕ್ಷದವರು ಇದ್ದಾರೆ ಅಂತ. ಅಂದ್ರೆ ಅವರ ಪಕ್ಷದವರು ಇದ್ದಾರೆ ಅಂತ. ಅವರ ಪಕ್ಷದವರು ಇದ್ದದ್ರಿಂದ ಕಾಂಗ್ರೆಸ್ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಏನಾದ್ರು ಒಂದು ಆಪಾದನೆ ಹೇಳ್ಬೇಕಿತ್ತು ಅಂತ ಇದನ್ನೊಂದು ಮಾಡಿದರು. ಅವ್ರಿಗೆ ಗೊತ್ತಿತ್ತು, ಯಾಕಂದ್ರೆ ಮೈಸೂರಿನ ಉಸ್ತುವಾರಿ ಸಚಿವರಾಗಿದ್ದರು ಹಿಂದೆ. ಅದರೊಟ್ಟಿಗೆ ಸುಪ್ರೀಂ ಕೋರ್ಟ್ ರೂಲಿಂಗ್ ಒಂದಿದೆ. Supreme Court ruling on governor's powers will be game changer for the federal system ಅಂತ. ನಮ್ಮ ಫೆಡರಲ್ ಸಿಸ್ಟಮ್ಗೆ ಕೊಡುವಂತ ವ್ಯವಸ್ಥೆ ಈ ಗವರ್ನರ್ಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿದೆ. ಮೊನ್ನೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಬೆಂಗಳೂರಿಗೆ ಬಂದಾಗ ಅದರ ಕಾಪಿಯನ್ನು ನಿಮ್ಗೆ ಕೊಡ್ತೇನೆ, ಜೆರಾಕ್ಸ್ ಮಾಡಿ ಕೊಟ್ಬಿಡಿ ಅವರಿಗೆ. ಆಮೇಲೆ ಹಿಂದೆ ಎಷ್ಟು ಕೇಸುಗಳಿತ್ತು, ಈ ಅಬ್ರಾಮ್ ಅವರೇ ಕೊಟ್ಟಂತದ್ದು, ಆದ್ಮೇಲೆ ಒಂದು ಶಶಿಕಲಾ ಜೊಲ್ಲೆ ಅವರು ಕುಮಾರಸ್ವಾಮಿ ಅವ್ರ ಮೇಲೆ ಕೊಟ್ಟಿದ್ದಾರೆ, ನಿರಾಣಿ ಅವ್ರ ಮೇಲೆ ಕೊಟ್ಟಿದ್ದಾರೆ, ಅದಾದ್ಮೇಲೆ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ಕೊಟ್ಟಿದ್ದಾರೆ. ಅದರೆಲ್ಲ ಕಾಪಿ ಇದೆ, ತಮ್ಗೆ ಪ್ರತಿಯನ್ನು ಮುಟ್ಟಿಸ್ತೇನೆ. ಅಷ್ಟೆಲ್ಲ ಹಿಂದಿಂದು ಒಂದೊಂದು ವರ್ಷದಿಂದ ಬಾಕಿ ಇರುವಾಗ ಕಂಪ್ಲೇಂಟ್ ಕೊಟ್ಟ ದಿವಸವೇ ಸಂಜೆ ಒಳಗೆ ಶೋಕಾಸ್ ನೋಟಿಸ್ ಕೊಡ್ತಾರೆ. ಅದರ ಅರ್ಥ ಏನಂದ್ರೆ ಅದನ್ನ ಅಧ್ಯಯನ ಮಾಡಲಿಲ್ಲ, ಸ್ಟಡಿ ಮಾಡಿದ್ರೆ ಅಥವಾ ಲೀಗಲ್ ಒಪಿನಿಯನ್ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಸಮಯ ಬೇಕಾಗ್ತಾ ಇತ್ತು. ತಕ್ಷಣದಲ್ಲಿ ತ್ವರಿತಗತಿಯಲ್ಲಿ ಈ ಒಂದು ಕ್ರಮವನ್ನು ತಗೊಂಡಿದ್ದಾರೆ. ಅದಕ್ಕೆ ನಾನು ಕೇಳುವಂಥದ್ದು, ಮಾನ್ಯ ರಾಜ್ಯಪಾಲರು, ಘನತವಿತ್ತ ರಾಜ್ಯಪಾಲರು, ಘನತವಿತ್ತ ಅಂತ ಕರೆಯೋದು ರಾಜ್ಯಪಾಲರು
ಘನತೆ ಇಲ್ಲದ ರಾಜ್ಯಪಾಲರು
ಇದರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಿತ್ತು. ಮತ್ತೆ ಇದನ್ನ ವಾಪಸ್ ತಗೊಳ್ಬೇಕು ಅಂತ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ಜೊತೆ ನಾನು ಸಮಾನ 84ನೇ ವರ್ಷದಿಂದ 1984 ಇಂದ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅವರೊಟ್ಟಿಗೆ ಪಕ್ಷದಲ್ಲಿ, ಜನತಾ ಪಕ್ಷದಲ್ಲಿ ಮಾಡಿದ್ದೇನೆ, ಜನತಾ ದಳದಲ್ಲಿ ಮಾಡಿದ್ದೇನೆ, ಅವರೊಟ್ಟಿಗೆ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸವನ್ನು ಮಾಡಿದ್ದೇನೆ, ವಿರೋಧ ಪಕ್ಷದಲ್ಲಿ ಇದ್ದು ಅವರನ್ನು ವಿರೋಧ ಮಾಡಿ ಕೆಲಸ. ಆದ್ರೆ ಯಾವತ್ತೂ ಅವರ ಮೇಲೆ ಯಾವ ಆಪಾದನೆಯೂ ಬಂದದ್ದಿಲ್ಲ. ಬ್ಯಾಕ್ವರ್ಡ್ ಕ್ಲಾಸ್ನವರಿಗೆ ಮಾಡಿದಂಥ ಕೆಲಸ, ಈಗ ಮೀನುಗಾರರಿಗೆ ಮಾಡಿದಂಥದ್ದು, ಮತ್ತೆ ಟಾಡಿ ಟ್ಯಾಪರ್ಸ್ಗೆ ಇಲ್ಲಿ ಮಾಡಿದಂಥದ್ದು, ಅನೇಕ ರೈತರಿಗೆ ಕೊಟ್ಟಂತ ಸಹಾಯವನ್ನ, ಯಾಕಂದ್ರೆ ಹಣಕಾಸು ಸಚಿವರಾಗಿ ಮಾಡಿದಂಥ ಕೆಲಸಗಳನ್ನ ಅವರು ಈ 40 ವರ್ಷದ ರಾಜಕಾರಣದಲ್ಲಿ ಏನು ಹೆಸರನ್ನು ಮಾಡಿದ್ದಾರೆ, ಅವರ ಕೊನೆಯ ಅವಧಿಯಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಹಾಕಲಿಕ್ಕೆ ಪ್ರಯತ್ನ ನಡೆದಿದೆ. ಅದಾಗ್ತದೆ ಅಂತ ನಾನಂತೂ ಭಾವಿಸುವುದಿಲ್ಲ, ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಾಜ್ಯಪಾಲರು ಇದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗ್ತದೆ. ಈಗ ಕೋರ್ಟ್ ಮುಂದೆ ಆಗ್ತಾ ಇದ್ದಾರೆ, ಮೇ ಬಿ ಮಧ್ಯಾಹ್ನ ಕೋರ್ಟ್ ಮುಂದೆ ಬರಲೂಬಹುದು. ಕೋರ್ಟ್ ಅದರ ಬಗ್ಗೆ ಹೆಚ್ಚು ನ್ಯಾಯಾಲಯದಲ್ಲಿ ಏನಾಗ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಯಾಕಂದ್ರೆ ಅದು ಕೋರ್ಟ್ನಲ್ಲಿ ಚರ್ಚೆ ಆಗ್ತದೆ, ಅದನ್ನು ಇಲ್ಲಿ ಚರ್ಚೆ ಮಾಡುವಂಥದ್ದು ಸರಿಯಲ್ಲ. ನ್ಯಾಯಾಲಯಕ್ಕೆ ಹಾಕಿದ ಮೇಲೆ ನಾವು ಅದರ ಬಗ್ಗೆ ಆ ವಿಷಯವನ್ನು ಇಲ್ಲಿ ಚರ್ಚೆ ಮಾಡುವಂಥ ಸರಿಯಿಲ್ಲ. ಅದರಿಂದ ಮುಂದಿನ ದಿನಗಳಲ್ಲಿ ಒಂದು ನ್ಯಾಯಾಲಯದಲ್ಲಿ ಹೋರಾಟ ಆಗ್ತದೆ, ಕಾನೂನಿನ ಹೋರಾಟ ಆಗ್ತದೆ, ಇನ್ನೊಂದು ರಾಜಕೀಯವಾಗಿ ಹೋರಾಟ, ಎರಡು ನಡೀತದೆ ಅನ್ನುವಂಥದ್ದು ತಮ್ಮ ಮುಖೇನ ಮಾನ್ಯ ರಾಜ್ಯಪಾಲರಿಗೆ ಮತ್ತೆ ವಿರೋಧ ಪಕ್ಷದವರು ಏನು ಹೇಳ್ತಾ ಇದ್ದಾರೆ, ನೈತಿಕತೆ ಇದ್ದರೆ ರಾಜೀನಾಮೆ ಕೊಡಬೇಕು ಅಂತ. ನೈತಿಕತೆ ಇದ್ದವರು ಕೇಳಿದ್ರೆ ತೊಂದರೆ, ಅವರ ಮೇಲೆ ಕೇಸ್ ಇರುವಾಗ ಪುನಃ ಅವ್ರು ರಾಜೀನಾಮೆ ಕೊಡುವಂತ ಕೇಳುವಂಥದ್ದು. ಅದ ಇನ್ನೂ ಅನೇಕ ಕೇಸ್ಗಳಿದೆ, ಅದನ್ನು ಇವತ್ತು ಬೇಡ, ಯಾಕಂದ್ರೆ ನ್ಯಾಯಾಲಯದಲ್ಲಿ ನಡೀತಾ ಇದೆಯಲ್ಲ. ಅದಾದ್ಮೇಲೆ ಇನ್ನೊಂದು ದಿವಸ ನಾವು ಕೂತ್ಕೊಂಡು, ಸಮಯ ಬಹಳಷ್ಟಾಗಿದೆ. ನಾನು ತಮ್ಮ ಇಲ್ಲಿ ಮೊನ್ನೆಯೂ ಮಾಜಿ ಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಟ್ಟದ್ದನ್ನು ಕೇಳಿದೆ. ಅವರ ಮೇಲೆ ಆಪಾದನೆ ಇರುವಾಗ ಅವ್ರ ಬೇರೆಯವ್ರ ಮೇಲೆ ಎಂತ ಆಪಾದನೆ ಆಯ್ತು? ಅದೇ ತನಿಖೆ ಆಗ್ತಾ ಇದೆ. ಪರಶುರಾಮ ಅರ್ಧ ತೆಗೆದುಬಿಟ್ಟಿದ್ದಾರೆ, ಅದರ ಬಗ್ಗೆ ತನಿಖೆ ಆಗ್ತಾ ಇದೆ. ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಿದ್ದಾರೆ. ಪ್ರಾಯಶಃ ಇವರ ಒತ್ತಡದ ಮೇಲೆ ಅದು ಮಾಡಿದ್ರೆ ಜವಾಬ್ದಾರಿ ಯಾರು ಅನ್ನೋದಂಥದ್ದು ತಗೊಳ್ಬೇಕಾಗ್ತದೆ ಅಲ್ವಾ? ಯಾರು ಜವಾಬ್ದಾರರು ಅಂತ. ಒಂದ್ ವೇಳೆ ಅದು ಅರ್ಜೆಂಟ್ ನಲ್ಲಿ ಉದ್ಘಾಟನೆ ಮಾಡಬೇಕು ಅಂತ ಇದ್ದಿದ್ರೆ ಅದು ಪಾಪರ್ ಇದೆ, ತಂದು ನಿಲ್ಸಿದ್ರೆ ಅದಕ್ಕೆ ಒಂದು ಫೈಬರ್ ತಂದು ನಿಲ್ಲಿಸಿ ಉದ್ಘಾಟನೆಯನ್ನ ಮಾಡಿ ರಾಜಕೀಯ ಲಾಭ ಪಡೀಲಿಕ್ಕೆ ಹೊರಟದ್ದು ಬಿಟ್ಟು ಬೇರೆ ಏನು ಅಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ, ನನ್ನೊಬ್ಬಂದ ನಮ್ಮೆಲ್ಲರ ಅಭಿಪ್ರಾಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಕರಣಕ್ಕೂ ಇದಕ್ಕೂ ಬಹಳ ಬಹಳ ವ್ಯತ್ಯಾಸ ಇದೆ.
ಪ್ರಕರಣವೇ ಬೇರೆ.
ಇದು ಪ್ರೈಮಾ ಫೇಸಿ ಏನಾಗ್ತದೆ, ಇವರು 17A ಅಲ್ಲಿ PC act ನಲ್ಲಿ ಪ್ರೈಮಾ ಫೇಸಿ ಕೇಸ್ ಇದ್ದಾಗ ಮಾತ್ರ ಆದೇಶವನ್ನು ಮಾಡಬಹುದು. ಯಾವ ಪೊಲೀಸ್ ಸ್ಟೇಷನ್ ಅಧಿಕಾರಿ ಲೋಕಾಯುಕ್ತ ಪೊಲೀಸ್ನವರು ಕೊಡ್ಲಿಲ್ಲ ರಾಜ್ಯಪಾಲರಿಗೆ.
ಇಲ್ಲ.
ಇದು ಕಂಪ್ಲೇಂಟ್ ಮಾತ್ರ ಕೊಟ್ಟದ್ದು. ಯಾರು ಮೂರು ಜನ ಕಂಪ್ಲೇಂಟ್ ರಾಜ್ಯಪಾಲರಿಗೆ ಕೊಟ್ಟದ್ದು ಬಿಟ್ರೆ ಪ್ರೈಮಾ ಫೇಸಿ ಪ್ರೂವ್ ಆಗಿದೆ ಅಂತ ಎಲ್ಲೂ ಇಲ್ಲ. ಪ್ರೈಮಾ ಫೇಸಿ ಪ್ರೂವ್ ಆದ ಮೇಲೆ ಮಾತ್ರ ಶೋಕಾಸ್ ನೋಟಿಸ್ ಕೊಡ್ಲಿಕ್ಕೆ, 17A ಅಲ್ಲಿ ನೋಟಿಸ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಿದ್ರೆ ಸಾಧ್ಯ ಆಗುದಿಲ್ಲ.
ಯಡಿಯೂರಪ್ಪ ಅವರ ಕೇಸಲ್ಲಿ ಲೋಕಾಯುಕ್ತದವರು ಕೊಟ್ಟಿರೋದು,
ಲೋಕಾಯುಕ್ತದಲ್ಲಿ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಅನ್ನ, ಕುಮಾರಸ್ವಾಮಿ ಅವರ ಮೇಲೆ ಕೊಟ್ಟಿದ್ದಾರೆ,
ವಿರುದ್ಧ ಲೋಕಾಯುಕ್ತ ಕೊಟ್ಟಿದ್ದಾರೆ, ನಿರಾಣಿ ಜೊಲ್ಲೆ ಅವ್ರ ಮೇಲೆ ಕೊಟ್ಟಿದ್ದಾರೆ, ಅದನ್ಯಾರು ತಗೊಂಡಿಲ್ಲ ಇವರು,
ನಿರಾಣಿ ಅವರ ಮೇಲೆ ಕೊಟ್ಟು, ಜೊಲ್ಲೆ ಅವರ ಮೇಲೆ ಕೊಟ್ಟಿದ್ದಾರೆ, ಜನಾರ್ದನ್ ರೆಡ್ಡಿ ಅವರ ಮೇಲೆ ಕೊಟ್ಟಿದ್ದಾರೆ.
ಮೇಲೆ ಕೊಟ್ಟಿದ್ದಾರೆ.
ಅದರಿಂದ ಪ್ರೈಮಾ ಫೇಸಿ ಅಂದ್ರೆ ಏನು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು.